ಎಲ್ಲ ಸ್ಪರ್ಧಾರ್ಥಿಗಳಿಗೆ ನಮಸ್ಕಾರಗಳು. ನಾನು ನಿಮ್ಮೆಲ್ಲರ ಎಜುಕೇಟರ್ ಇಮಾಮ್ ಸಾಬ್ ಮುಲ್ತಾನಿ. ಈ ಒಂದು ವಿಡಿಯೋದಲ್ಲಿ ನಾನು P S T R ಏನು ಪ್ರಾಥಮಿಕ ಒಂದು ಶಾಲಾ ಶಿಕ್ಷಕರ ನೇಮಕಾತಿ ಒಂದರಿಂದ ಐದನೇ ತರಗತಿ ಇದೆ, ಅದಕ್ಕೆ ಸಂಬಂಧಪಟ್ಟಾಗೆ ಅತ್ಯುತ್ತಮ ಒಂದು ಪಠ್ಯ ಪುಸ್ತಕಗಳನ್ನ ಹಾಗೂ ಹಿಂದೆ ಇರತಕ್ಕಂಥ ಒಂದು ಪಠ್ಯಕ್ರಮವನ್ನ ನಿಮಗೆ ಹೇಳ್ತಾ ಇದ್ದೀನಿ. ಇದರಲ್ಲಿ ಲಿಟಲ್ ಬಿಟ್ ಚೇಂಜಸ್ ಆಗ್ಬೋದು, ಆದರೆ ಈ ಪಠ್ಯ ಪುಸ್ತಕಗಳು ಉತ್ತಮ ಆಗಿರುತ್ತೆ. ಪ್ಯಾಟರ್ನ್ ಕೂಡ ಇದೇ ರೀತಿಯಾಗಿ ಇರತಕ್ಕಂಥ ಒಂದು ಸಾಧ್ಯತೆ ಇದೆ. ಸ್ವಲ್ಪ ಸ್ವಲ್ಪ ಮಾರ್ಕ್ಸ್ ಅಲ್ಲಿ ವೇರಿಯೇಷನ್ಸ್ ಆಗ್ಬೋದು. ಸೊ ಆದ್ರೆ ಇದನ್ನ ನೀವು ಫಾಲೋ ಮಾಡಬೇಕು. ಮೊದಲನೇದಾಗಿ ಬರ್ತಕ್ಕಂಥದ್ದು ಸಾಮಾನ್ಯ ಜ್ಞಾನ ಅಥವಾ ಪ್ರಚಲಿತ ವಿದ್ಯಮಾನಗಳಂತ ಕರಿತೀವಿ. ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟಂಗೆ ನೂತನ ಜಿ ಕೆ ಅಂತೇಳಿ ಒಂದು ಪು- ಪುಸ್ತಕ ಬರುತ್ತೆ. ತುಂಬಾ ಚೆನ್ನಾಗಿರ್ತಕ್ಕಂಥ ಒಂದು ಪುಸ್ತಕ. ಸೊ ನೂತನ ಜಿ ಕೆ ಪಠ್ಯ ಪುಸ್ತಕವನ್ನ ನೀವು ಸಾಮಾನ್ಯ ಜ್ಞಾನ ಮತ್ತು ಪ್ರಚಲಿತ ವಿದ್ಯಮಾನಗಳಿಗೆ ಓದ್ಕೋಬಹುದಾಗಿರುತ್ತೆ. ಸೊ ಇದಾದ್ಮೇಲೆ ನೆಕ್ಸ್ಟ್ ಬರ್ತಕ್ಕಂಥದ್ದು ಆ, ನಿಮಗೆ ಶೈಕ್ಷಣಿಕ ಮನೋವಿಜ್ಞಾನ ಅಂದ್ರೆ ಸೈಕಾಲಜಿ ಅಂತ ಏನ್ ಕರಿತೀವಿ. ಇದಕ್ಕೆ ಪ್ರಥಮ ಪಿ ಯು ಸಿ ಮತ್ತು ದ್ವಿತೀಯ P U C psychology book ಅನ್ನು ಓದಿ, ಮನೋವಿಜ್ಞಾನ ಬುಕ್ಕು. ಇದರ ಜೊತೆಗೆ ಶಿಕ್ಷಣಶಾಸ್ತ್ರ ಪ್ರಥಮ ಪಿ ಯು ಸಿ, ದ್ವಿತೀಯ ಪಿ ಯು ಸಿ ಓದ್ಕೋಬಹುದು. ರಾಮಲಿಂಗು ಸರ್ದು ಓದಿ. ಸರ್, ಒಂದೇ ಬುಕ್ಕಲ್ಲಿ ಓದಿದ್ರೆ ಸಾಕಾಗತ್ತಾ ಅಂತಕ್ಕಂಥ ತುಂಬಾ ಜನ ಕೇಳ್ತಾ ಇದ್ರಿ. ಸೊ ಡಿಪಾರ್ಟ್ಮೆಂಟ್ ಅವರು ಒಂದೇ ಬುಕ್ಕಿಂದ ಕ್ವಶನ್ ತೆಗಿಯಲ್ಲ. ಸೊ ಬೇರೆ ಬೇರೆ ಬುಕ್ಸ್ಗಳಿಂದ ಕ್ವಶನ್ಸ್ ಅನ್ನ ಕೇಳ್ತಾರೆ. ಇದು ನಿಮ್ಮ ಗಮನದಲ್ಲಿ ಇರಲಿ ಅಂತ ಹೇಳಿ ನಾನು ಹೇಳಿಕೆ ಬಯಸ್ತಾ ಇದ್ದೀನಿ. ಎಸ್ ಕೆ ಮಂಗಲ್ ಅವ್ರದ್ದು ಇಂಗ್ಲಿಷ್ ಮೀಡಿಯಂ ಬುಕ್ ಚೆನ್ನಾಗಿದೆ, ಶೈಕ್ಷಣಿಕ ಮನೋವಿಜ್ಞಾನ, ಎಜುಕೇಶನ್ ಸೈಕಾಲಜಿ, ಅದನ್ನ ರೆಫರ್ ಮಾಡಬಹುದು. ಇದೆಲ್ಲ ಮಾಡೋಕ್ಕಾಗಲ್ಲ ಅಂದ್ರೆ ಒಂದು ಆ, ಈ ಎಲ್ಲ ಒಂದು ಬುಕ್ಸ್ಗಳನ್ನ ರೆಫರ್ ಮಾಡಿ ಹೇಳ್ತಕ್ಕಂಥ ಒಂದು ಯಾವ್ದಾದ್ರು ಚಾನಲ್ ಅನ್ನು ನೀವು ಫಾಲೋ ಮಾಡ್ಬೋದು. ಯೂಟ್ಯೂಬ್ ಚಾನಲ್ ಕೂಡ ಫ್ರೀ ಸೋರ್ಸಸ್ ನಿಮಗೆ ಸಿಗತ್ತೆ. ಇದಾದ್ಮೇಲೆ ನೆಕ್ಸ್ಟ್ ಬರ್ತಕ್ಕಂಥದ್ದು ನಾನು ಹೇಳೋದಾದ್ರೆ ನಿಮಗೆ ಸಾಮಾನ್ಯ ಒಂದು ಆ, ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಂಗೆ. ಸಾಮಾನ್ಯ ಕನ್ನಡಕ್ಕೆ ಬಂದಾಗ ಇದರಲ್ಲಿ ಆರರಿಂದ ಹತ್ತನೇ ತರಗತಿಯ ಕನ್ನಡ ಒಂದು ಪುಸ್ತಕ ಏನಿದೆ, ಆ ಪುಸ್ತಕದಲ್ಲಿ ಪ್ರಥಮ ಭಾಷೆ, ದ್ವಿತೀಯ ಭಾಷೆ, ತೃತೀಯ ಭಾಷೆ, ವ್ಯಾಕರಣ ಮಾಹಿತಿ ಅಂತಿದೆ. ಆ ವ್ಯಾಕರಣ ಮಾಹಿತಿಯನ್ನ ತೆಗೆದುಕೊಂಡು ನೀವು ಓದ್ಕೋಬಹುದು, ಯಾಕಂದ್ರೆ ಅದು ಸಾಕಾಗತ್ತೆ ಆಲ್ಮೋಸ್ಟ್. ಸೊ ನೀವು ಆಥರ್ ಟೆಕ್ಸ್ಟ್ ಬುಕ್ಕೆ ಓದ್ತೀನಿ ಅಂತಕ್ಕಂಥದ್ದು ನೋಡೋದಾದ್ರೆ ಡಿಪಾರ್ಟ್ಮೆಂಟ್ ಅವರು ಸಜೆಸ್ಟ್ ಮಾಡಿರೋದು ಅರಳುಗುಪ್ಪಿ ಸರ್ದಿದೆ. ಆದ್ರೆ ಅಷ್ಟು ಆ, ಚೆನ್ನಾಗಿಲ್ಲ ಬುಕ್ಕು. ಆದ್ರೆ ತುಂಬಾ ಜನ ಅದನ್ನು ಓದಿ ಆ, ಓದಿದ್ದಾರೆ. ಬಟ್ ಈಗ ಏನ್ ಟ್ರೆಂಡ್ ಇದೆ ಅದಕ್ಕೆ ಸಂಬಂಧಪಟ್ಟಂಗೆ ಏನು ಗೋಪಾಲಕೃಷ್ಣ ಉಡುಪ ಅವ್ರದ್ದು ಚೆನ್ನಾಗಿದೆ ಬುಕ್ಕು, ಗ್ರಾಮರು. ಅಧ್ಯಾಯವಾರು ಏನಿದೆ ಅಂದ್ರೆ ಕ್ವಶನ್ಸ್ ಇದಾವೆ, ಅದನ್ನ ನೀವು ರೆಫರ್ ಮಾಡ್ಬೋದು. ಓಕೆ, ಇದು ಸಾಮಾನ್ಯ ಕನ್ನಡ ಆಯ್ತು. ಇದಾದ್ಮೇಲೆ ಬರ್ತಕ್ಕಂಥದ್ದು ಸಾಮಾನ್ಯ ಇಂಗ್ಲಿಷ್ಗೆ ಸಂಬಂಧಪಟ್ಟಂಗೆ ಎಸ್ ಎಸ್ ಕೋಟಿಗೆ ಅವ್ರದ್ದು. ಕನ್ನಡ ಮಾಧ್ಯಮದ ಅಭ್ಯರ್ಥಿಗಳಿದ್ರೆ ಇದನ್ನ ರೆಫರ್ ಮಾಡಿ, ಎಸ್ ಎಸ್ ಕೋಟಿಗೆ ಅವ್ರದ್ದು. ಇನ್ನು ಆ, ಬೇರೆ ಇಂಗ್ಲಿಷ್ ಮಾಧ್ಯಮದ ಅಭ್ಯರ್ಥಿಗಳಿದ್ರೆ ಸಾಕಷ್ಟು ಬೇರೆ ಬೇರೆ ಒಂದು ಡೇನಿಯಲ್ ಮಾರ್ಟಿನ್ ಅವ್ರದ್ದು ಬೇರೆ ಬೇರೆ ಬುಕ್ಸ್ಗಳಿದಾವೆ, ನೀವು ಅದನ್ನ ರೆಫರ್ ಮಾಡ್ಕೋಬಹುದು, ಅಲ್ಲಿ ಏನು ಪ್ರಾಬ್ಲಮ್ ಇಲ್ಲ. ಅದ್ರ ಜೊತೆಗೆ ನಮ್ಮ ಗೌರ್ಮೆಂಟ್ ಟೆಕ್ಸ್ಟ್ ಬುಕ್ ಅನ್ನು ಓದೋದನ್ನ ಮರಿಬೇಡಿ, ಏನು ಗ್ರಾಮರ್ಗೆ ಸಂಬಂಧಪಟ್ಟಂಗೆ ಪರ್ಟಿಕ್ಯುಲರ್ ಆಗಿ. ಇದಾದ್ಮೇಲೆ ನೆಕ್ಸ್ಟ್ ಬರ್ತಕ್ಕಂಥದ್ದು ಸಾಮಾನ್ಯ ವಿಜ್ಞಾನ. ಇದು ಆರರಿಂದ ಹತ್ತನೇ ತರಗತಿ ಪಠ್ಯ ಪುಸ್ತಕದಲ್ಲಿ ನಿಮಗೆ ಸಾಮಾನ್ಯ ವಿಜ್ಞಾನ ಕವರ್ ಆಗುತ್ತೆ. ಇನ್ನು ಪರ್ಟಿಕ್ಯುಲರ್ ಬುಕ್ಕೆ ಓದ್ತೀನಂದ್ರೆ ರವಿಕಾಂತ್ ಸರ್ದು ಓದ್ಕೊಳ್ಳಿ, ಕೋಡೋಡ್ ಮುಖಾಂತರ ತುಂಬಾ ಒಂದು ಬುಕ್ಸ್ನ ಚೆನ್ನಾಗಿ ನೀಟಾಗಿ ಬರೆದಿದ್ದಾರೆ. ಸೊ ಅದನ್ನ ಬಿಟ್ಟು ನೀವು ಓದ್ತೀನಂದ್ರೆ ಕೆ ಎಂ ಸುರೇಶ್ ಸರ್ದು ಓದ್ಬೋದು. ಆದರೆ ನಮ್ಮ ಗೌರ್ಮೆಂಟ್ ಟೆಕ್ಸ್ಟ್ ಬುಕ್ ಅನ್ನು ಫಸ್ಟ್ ಆಧಾರವಾಗಿ ಇಟ್ಕೊಂಡು ನೀವು ಓದಕ್ಕೆ ಟ್ರೈ ಮಾಡಿ. ಸೊ ಐದು ಸಬ್ಜೆಕ್ಟ್ ಆಯಿತು. ಇದಾದ್ಮೇಲೆ ಬರ್ತಕ್ಕಂಥದ್ದು ಯಾವುದಂದ್ರೆ ಕಂಪ್ಯೂಟರ್ ಸಾಕ್ಷರತೆ ಅಂತ ಬರುತ್ತೆ. ಸೊ ಕಂಪ್ಯೂಟರ್ ಸಾಕ್ಷರತೆಗೆ ಗುರುರಾಜ್ ಬುಲ್ಬುಲೆ ಸರ್ದು ನೀವು ಬುಕ್ಕನ್ನು ರೆಫರ್ ಮಾಡ್ಬೋದು. ಅದು ಚೆನ್ನಾಗಿದೆ, ಯಾಕಂದ್ರೆ ಟಾಪಿಕ್ ವೈಸು ಅವರು ಸಾಕಷ್ಟು ಇನ್ಫಾರ್ಮೇಷನ್ ಕವರ್ ಮಾಡಿ ಕ್ವಶನ್ಸ್ ಕೂಡ ಬೇರೆ ಬೇರೆ ಎಕ್ಸಾಮ್ಸ್ಗಳಲ್ಲಿ ಬಂದಿರೋದನ್ನ ಮೆನ್ಷನ್ ಮಾಡಿದ್ದಾರೆ. ಇನ್ನು ಏಳನೇ ಸಬ್ಜೆಕ್ಟ್ ಬಂದ್ಬಿಟ್ಟು ಗಣಿತ ಅಂತೇಳಿ. ಸೊ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂಗೆ ಯಾವ ಬುಕ್ಸನ್ನು ಓದಬೇಕಂದ್ರೆ ಅದು six to tenth government text ಬುಕ್ಕನ್ನೇ ಓದ್ಕೊಳ್ಳಿ. ಸಿಕ್ಸ್ ಟು ಏಟ್ ಸಾಕಾಗುತ್ತೆ, ಆದರೆ ಸಿಕ್ಸ್ ಟು ಟೆಂತ್ವರೆಗೆ ನೀವು ಓದಿದ್ರೆ ಸ್ವಲ್ಪ ಏನಿರಲ್ಲ ಅಂದ್ರೆ ಸಮಸ್ಯೆ ಇರಲ್ಲ. ಸಿಕ್ಸ್ ಟು ಏಟ್ ಬೇಸಿಕ್ ಇರುತ್ತೆ, ಮ್ಯಾಥಮೆಟಿಕ್ಸ್ ಅಷ್ಟು ಡೆಪ್ತ್ ಇರಲ್ಲ, ಆದರೆ ಗೊತ್ತಿರಲಿ ಏನು T E T paper one ನಾವು ಬರಿತೀವಿ ಒನ್ ಟು ಫಿಫ್ತ್ ಅಷ್ಟು. ಸೊ ಒಟ್ಟಾರೆ ಏಳು ಸಬ್ಜೆಕ್ಟ್ಗಳಿತ್ತು ಹಿಂದೆ, ನೂರ ಐವತ್ತು ಅಂಕಗಳಿತ್ತು. ಸೊ ಆ ಬೇಸಿಸ್ ಮೇಲೆ ಏನು ಮಾಡ್ತಾ ಇದ್ರು ಅಂದ್ರೆ ನೇಮಕಾತಿ ನಡೀತಾ ಇತ್ತು. ಈಗ ಅಲ್ಪ ಸ್ವಲ್ಪ ಬದಲಾವಣೆಗಳಾಗ್ಬೋದು, ಆದರೆ ಇದನ್ನ ನೀವು ಗಮನದಲ್ಲಿಟ್ಟುಕೊಂಡು ಓದಿದ್ರೆ ಇವೇ ರೆಫರೆನ್ಸ್ ಬುಕ್ಸ್ಗಳನ್ನ ಫಾಲೋ ಮಾಡಿ ನೀಟಾಗಿ. ಸೊ ಇಲ್ಲಾಂದ್ರೆ ಈ ಎಲ್ಲ ರೆಫರೆನ್ಸ್ ಬುಕ್ಸ್ಗಳನ್ನ ಫಾಲೋ ಮಾಡಿ ಪಾಠ ಮಾಡ್ತಕ್ಕಂಥ ಎಜುಕೇಟರ್ಸ್ಗಳನ್ನ ಫಾಲೋ ಮಾಡಿ, ಇಲ್ಲಾಂದ್ರೆ ನೀವು ಈ ಬುಕ್ಸ್ಗಳನ್ನ ಓದೋಕ್ಕಾಗತ್ತಂದ್ರೆ ಬುಕ್ಸನ್ನು ತೊಗೊಂಡು ಓದಿ. ಒಟ್ಟಾರೆಯಾಗಿ ಪಿ ಎಸ್ ಟಿ ಆರ್ ಪರೀಕ್ಷೆಗೆ ನೀವು ತಯಾರಿ ನಡೆಸಿ ನಿಮ್ಮ ಪರೀಕ್ಷೆಗೆ ಈ ಎಲ್ಲ ಪಠ್ಯಪುಸ್ತಕಗಳು ಸಹಾಯಕಾರಿ ಆಗ್ತವೆ ಅಂತಕ್ಕಂಥ ಆಶಾಭಾವನೆಯನ್ನು ವ್ಯಕ್ತಪಡಿಸ್ತೀನಿ. ಡಿಪಾರ್ಟ್ಮೆಂಟ್ ಅವರು ಕೂಡ ಇದಕ್ಕೆ ಸಂಬಂಧಪಟ್ಟಂಗೆ ಏನು ನೇಮಕಾತಿ ಆಗೋದಿದೆ, ಪಠ್ಯಪುಸ್ತಕಗಳ ಪಟ್ಟಿ, ಪಠ್ಯಕ್ರಮ ಏನೇ ಬದಲಾವಣೆ ಆಗೋದಿದೆ ಅದೆಲ್ಲವನ್ನೂ ಕೂಡ ಬಿಡ್ತಾರೆ. ಆದರೆ ನೋಟಿಫಿಕೇಶನ್ ಆಗೋ ಮುಂಚಿತವಾಗಿ ಸಾಕಷ್ಟು ಇನ್ಫಾರ್ಮೇಷನ್ಸ್ ನಾವು ಗ್ಯಾದರ್ ಮಾಡಿ ಎಕ್ಸಾಮ್ಗೆ ತಯಾರಿ ನಡೆಸಬೇಕಾಗತ್ತೆ. Thank you.